ನಮಸ್ಕಾರ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ವಿಚಾರ ಏನಂದ್ರೆ, ನಾವು ಬಂದಿದ್ದೀವಿ ಆಪಲ್ ಕೃಷಿ ತೋರಿಸೋದಕ್ಕೆ ಜಮ್ಮು ಕಾಶ್ಮೀರಕ್ಕೆ. ಇನ್ನು ಆಪಲ್ ಅಂದ್ರೆ ಎಲ್ಲಿರುತ್ತೆ? ಸರ್ವೇ ಸಾಮಾನ್ಯವಾಗಿ ಕಾಶ್ಮೀರದಲ್ಲಿ ಕಾಶ್ಮೀರಿ ಆಪಲ್ ಅಂತ ಕೇಳಿರ್ಬೋದು. ಆದ್ರೆ ಇದು ಕಾಶ್ಮೀರ ಅಲ್ಲ. ಯಾಕೆಂದ್ರೆ ಇವಾಗ ಸದ್ಯಕ್ಕೆ ಪರಿಸ್ಥಿತಿನಲ್ಲಿ ಅಲ್ಲಿಗೆ ಹೋಗೋ ಪರಿಸ್ಥಿತಿನೂ ಇಲ್ಲ, ಮನಸ್ಥಿತಿನೂ ಇಲ್ಲ. ಈಗ ನಾವು ಬಂದಿದ್ದು ನಮ್ಮದೇ ಕರ್ನಾಟಕದ ಜಿಲ್ಲೆನಲ್ಲಿ, ಅದೇ ಕರ್ನಾಟಕದ ಹೊಸಕೋಟೆ, ಬೆಂಗಳೂರು ನಗರ ಸೇರಿರ್ತಕ್ಕಂಥ ಹೊಸಕೋಟೆಗೆ ತಾಲೂಕು ಸೇರಿರ್ತಕ್ಕಂಥ ಊರಲ್ಲಿ ಸಿದ್ದನಹಳ್ಳಿ ಊರಂತ. ಇತ್ತೀಚೆಗೆ ಸುಮಾರು ಜನ ಆಪಲ್ ಕೃಷಿ ಬಗ್ಗೆ ವಿಡಿಯೋ ಮಾಡಿದ್ರು. ಈ ಆಪಲ್ ಕೃಷಿನಲ್ಲಿ ನಮ್ಮದು ಒಂದು ವಿಡಿಯೋ ಇರಲಿ ನಮ್ಮ ಚಾನಲ್ನಲ್ಲಿ ಅಂತ ಬಂದಿದ್ದೀವಿ. ಈಗ ನೋಡ್ಬೋದು, ಹೂವನ್ನು ನೋಡಿದ್ವಿ, ಮತ್ತೆ ಇಲ್ಲಿ ಕಾಯಿ ಸ್ಯಾಂಪಲ್, ಕಾಯಿ ಆಲ್ಮೋಸ್ಟ್ ಎಲ್ಲ ಹಾರ್ವೆಸ್ಟ್ ಲಾಸ್ಟ್ ಆಗ್ಬಿಟ್ಟಿದೆ. ಈ ಕೃಷಿಯ ಬಗ್ಗೆ ಯಾಕಂದ್ರೆ ಕಾಶ್ಮೀರಿ ಆಪಲ್ಲು ನಮ್ಮ ಕಡೆ ಬರದ ನಾಡು ಅಂತಾನೆ ಹೇಳ್ಬೋದು. ಇಲ್ಲಿ ಸಾಮಾನ್ಯವಾಗಿ ಅಂತರ್ಜಲ ತುಂಬ ಕಡಿಮೆ ಇದೆ. ಈ ನಾಡಲ್ಲಿ ಕಾಶ್ಮೀರಿ ಆದ ಆಪಲ್ಲು ಯಾವ ರೀತಿ ಸಕ್ಸಸ್ ಆಗಿದೆ, ಈ ವೆರೈಟಿ ಹೇಗೆ, ಭವಿಷ್ಯ ಹೇಗೆ, ಸದ್ಯದ ಮಟ್ಟಿಗೆ ಇದರಲ್ಲಿ ಯಾವ ರೀತಿ ಇಳುವರಿ ಪಡೆದಿದ್ದಾರೆ, ಈ ಪ್ರಾಥಮಿಕ ಮಾಹಿತಿಗಳನ್ನು ನಮ್ಮ ಚಾನಲ್ ಮುಖಾಂತರ ತಿಳಿಸ್ಕೊಳ್ಳೋಣ. ಯಾಕೆಂದ್ರೆ ಇನ್ನು ಭವಿಷ್ಯದಲ್ಲಿ ಯಾರಾದರೂ ಆಪಲ್ ಕೃಷಿ ನಮ್ಮ ಕಡೆ ಮಾಡ್ಬೇಕಂದ್ರೆ ಅದು ಯಾವ ರೀತಿ ಇದೆ ಮತ್ತು ಅದು ಸಕ್ಸಸ್ ಕಾಣ್ಬೋದಾ, ಇದರಲ್ಲಿ ಇವ್ರು ಕಂಡಿರ್ತಕ್ಕಂಥ ಸಕ್ಸಸ್ ರೇಟ್ ಯಾವ ರೀತಿ ಇದೆ, ಈ ಎಲ್ಲ ಮಾಹಿತಿಗಳನ್ನು ನಮ್ಮ ಕೃಷಿಕರ ಮುಖಾಂತರ ತಿಳಿದುಕೊಳ್ಳೋಣ. ಮತ್ತಷ್ಟು ಮಾಹಿತಿಗಳಿಗಾಗಿ ನೀವು ವಿಡಿಯೋ ಕೊನೆಯವರೆಗೂ ನೋಡಿ.
ಇಷ್ಟೊತ್ತು ನಾನು ಹರಿಕತೆ ಮಾಡಿದ್ದಾಯಿತು, ನಿಮಗೆ ನಾನು ಎಷ್ಟು ಹೇಳಿದ್ರೇನೋ ಅದು ಅರ್ಥ ಆಗಲ್ಲ. ಅದಕ್ಕೆ ಫಾರ್ಮರ್ ಹತ್ರ ಮಾತಾಡೋಣ. ಫಾರ್ಮರ್ ಹತ್ರ ಮಾತಾಡಿ ಇನ್ನಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಸರ್. ನನ್ನ ಹೆಸರು ಬಸವರಾಜ್ ಅಂತ ಸರ್.
ಅಣ್ಣ ಊರಣ್ಣ?
ಸಿದ್ದೇನಹಳ್ಳಿ, ಬೆಂಗಳೂರು ಜಿಲ್ಲೆ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಸಿದ್ದೇನಹಳ್ಳಿ ಗ್ರಾಮ, ಬಸವರಾಜು ಅಂತ ಸರ್ ನನ್ನ ಹೆಸರು.
ಹ್ಞೂ ಓಕೆ ಅಣ್ಣ. ನಾನು ಸುಮಾರು ಜನಕ್ಕೆ ನೀವು ಇಂಟರ್ವ್ಯೂಗಳು ಆಲ್ರೆಡಿ ಕೊಟ್ಟಿರ್ತೀರ, ಎಲ್ಲ ವಿಡಿಯೋಗಳು ತಗೊಂಡು ಹೋಗ್ಬಿಟ್ಮೇಲೆ ನಾವು ಇವಾಗ ಕಾಯಿ ಇಲ್ದಿರ ಇರೋವಾಗ ಬಂದಿದ್ದೀರಿ.
ಹೌದು ಸರ್. ಹ್ಞೂ
ಆದ್ರೇನು ಒಂದು ಮಾಹಿತಿ ತಗೊಳ್ತೀರಿ ನಾವು.
ಆಯ್ತು
ಯಾಕಪ್ಪ ಅಂತ ಹೇಳಿದ್ರೆ ಯಾರಾದರೂ ಮಾಡೋರಿದ್ರೆ ಏನಾದರೂ ಯೂಸ್ ಆಗ್ಬೋದೇನೋ ಅಂತ ಅಷ್ಟೇ ಅಣ್ಣ. ಅಣ್ಣ, ಈ ಕೃಷಿಗೆ ನೀವು ಬಂದು ಅಂದರೆ ಈ ಸಸಿಗಳನ್ನ ನಾಟಿ ಮಾಡಿ ಸುಮಾರು ಎಷ್ಟು ವರ್ಷಗಳಾಗಿರ್ಬೋದು?
ಸರ್. 3 ವರ್ಷ ಆಗಿದೆ ಸರ್.
3 ವರ್ಷ ಆಗಿದೆ.
ಹ್ಞೂ
ಸೊ ಕಟಿಂಗ್ ವಿಚಾರಗಳಿಗೆ ಬಂದಾಗ ಎಷ್ಟು ಕಟಿಂಗ್ ತಗೊಂಡಿದ್ದಾರೆ ಇಲ್ಲಿ ತನಕ?
ಈಗ 2 ಕಟಿಂಗ್ ತಗೊಂಡಿದ್ದೀನಿ ಸರ್.
2 ಕಟಿಂಗ್ ತಗೊಂಡಿದ್ದಾರೆ. 3 ವರ್ಷದಲ್ಲಿ ನೀವು ಸಸಿ ನಾಟಿ ಮಾಡಿದ್ಮೇಲೆ 2 ಕಟಿಂಗ್ ತಗೊಂಡಿದ್ದೀರ.
2. ಹ್ಞೂ ಅಂದರೆ ಗಿಡ ಉಣ್ದಾಗಿನಿಂದ ಗಿಡ ಡೆವಲಪ್ಮೆಂಟ್ ಮಾಡ್ಕೊಬೇಕು ಅಂದರೆ ಡೈಲಿ ಕಟಿಂಗ್, ಅದು ಯಾವಾಗ ಯಾವಾಗ ಬಂದಿರ್ತದೋ ಆವಾಗ ಆವಾಗ ಕಟಿಂಗ್ ತಗೊತಾ ಇರಬೇಕು.
ಫಸ್ಟ್ ಕಟಿಂಗ್ ಹಾಂ ಹ್ಞೂ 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 ಒಂದೊಂದು ಅಡಿಗೆ.
ಒಂದೊಂದು ಅಡಿಕ ಫಸ್ಟು ಭೂಮಿನಿಂದ 2 ಅಡಿಕ ಕಟಿಂಗ್ ಫಸ್ಟು ಕಟಿಂಗ್ ಕೊಡಬೇಕು.
ಹಾಂ, ಫಸ್ಟ್ ಬಿಡೋದು. ಹಾಂ ಹ್ಞೂ
ಆಮೇಲೆ ಭೂಮಿನಿಂದ ಮೇಲಕ್ಕೆ ಬಂದಾಗ ನೋಡಿ ಹಿಂಗೆ ಒಂದೊಂದು ಅಡಿಕ ಹಿಂಗಿಲ್ಲಿ ಹಾಕ್ಬೇಕು, ಹಿಂಗೆ
ಹ್ಞೂ ಹಾಂ, ಈ ಮೇಲೆ ಇರೋ ಚಿಗುರನ್ನೆಲ್ಲ ತೆಗೆದು ಬಿಡ್ತೀರ.
ತೆಗೆದು ಬಿಡ್ಬೇಕು ಹಿಂಗೆ.
ಹಾಂ
ಯಾಕಂದರೆ ಇದು ಬಲ್ತಿರ್ತದೆ.
ಹಾಂ,
ಇದು ಬಲ್ಕೊಂಡ ಮೇಲೆ ಕಾಯಿ ಇಲ್ಲಿ ಬರ್ತದೆ.
ಈ ಕೊಂಬೆಗಳಲ್ಲಿ ಸೈಡಾಗಿ ಬಂದ್ಬಿಡ್ತದೆ.
ಇದು ಇದು ಬೊಗ್ಗಲ್ಲ, ಗಟ್ಟಿಯಾಗಿರ್ತದೆ.
ಹಾಂ ಹಾಂ, ಗಟ್ಟಿಯಾಗಿರ್ತದೆ. ಈಗ ನಾವು ಹಂಗೆ ಬಿಟ್ಬಿಟ್ರೆ ಪೆಡ್ಸಂಗೆ ಬಗ್ಕೊಂಡು ಹಿಂಗೆ ಎಲ್ಲ ಉದುರೋಗೋದು ಆ ಥರ ಎಲ್ಲ ಆಗುತ್ತೆ.
ಬಗ್ತದೆ ಹಿಂಗೆ, ಹಿಂಗೆ ಬಗ್ಗಿ ಬಿಡ್ತದೆ ಹಿಂಗೆ. ಇದು ಈ ರೆಂಬೆನೇ ಮುರಿದೋಗ್ಬಿಡ್ತದೆ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಲ್ಲಿ ಕಟಿಂಗ್ ಕೊಟ್ಟಿದ್ದೀನಿ ನೋಡಿ ಹಿಂಗೆ ಒಂದೊಂದು ಅಡಿ ಒಂದೊಂದು ಅಡಿಕ ಕಟ್ ಮಾಡ್ಕೊಂಬೇಕು.
ಹಾಂ ಹ್ಞೂ ಕಟ್ ಮಾಡ್ತಾ ಇರ್ಬೇಕು. ಓಕೆ ಅಣ್ಣ. ಇದು ನೀವು ಬಂದು ಸ್ಟಾರ್ಟಿಂಗಲ್ಲಿ ನಾಟಿ ಮಾಡಿದಾಗಿಂದ ಇದನ್ನು ಮಾಡಿದ್ರೆ ನೆಕ್ಸ್ಟು ಕಾಯಿಗೆ ಸ್ಟಾರ್ಟ್ ಆಗೋದು.
ಹಾಂ ಹಾಂ ನೆಕ್ಸ್ಟು 10ನೇ ತಿಂಗಳಾಗ ಅದು ಕಾಯಿ ಸೀಸನ್ನು.
ಹಾಂ, ಸೀಸನ್ನು.
ಆವಾಗ ಕಾಯಿ ಹಿಡಿಯೋಕೆ ಕಟ್ಟಿಂಗ್ ಕೊಡಬೇಕು ಅಂತ ಆವಾಗ ಬಂದಿರೋದು.
ಹ್ಞೂ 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 ಹ್ಞೂ
ಇವಾಗ ಇಲ್ಲಿ ಕಿತ್ತಾಕಿದ್ದೀನಿ, ಇದು ಬಂದಿರಲ್ಲ, ಇಲ್ಲಿಗೆ ಕಟ್ಟಿಂಗ್ ಕೊಡೋದು. ಬಂದಿರೋದಂಥದ್ದು ನೋಡಿ, ಇದು ಬಂದೈತೆ.
ಹ್ಞೂ
ಇದು ಬಂದಿರೋದನ್ನ ಹಿಂಗೆ ಹಿಂಗೆ ಅದನ್ನು ಕಟ್ಟಿಂಗ್ ಕೊಡ್ತೀವಿ.
ಸರಿ ಅಣ್ಣ.
ಹಾಂ, ಹಿಂಗೆ ಅಂದರೆ ಒಂದು ಅಡಿಕ, ಇಲ್ಲ ಅರ್ಧ ಅಡಿ ಬಂದಿದ್ರೆ ಅರ್ಧ ಅಡಿಕ, ಇಲ್ಲ ಇಲ್ಲ ಬರ್ದಿರೋದನ್ನ ಅಲ್ಲಿಗೆ
ಹಾಂ. ಹ್ಞೂ ಅರ್ಧ ಅಡಿಕ. ಹಾಂ, ಹೆಂಗೆ ನಮಗೆ ಕೊಂಬೆ ದಿಟ್ಟ ಬಂತಂದ್ರೆ ಅಲ್ಲಿಗೆ ನಮಗೆ ನೋಡ್ಕೊಂಡು ಕಟಿಂಗ್ ಮಾಡ್ಕೊಂತೀವಿ ಅಣ್ಣ.
ಹಾಂ ಕಟ್ಟಿಂಗ್ ಮಾಡ್ಕೊಳೋದು.
ಇದು ಕಟಿಂಗ್ ವಿಚಾರ ಆಯ್ತಣ್ಣ. ಈ ಕಟಿಂಗ್ ವಿಚಾರ ಎಲ್ಲ ಆದಮೇಲೆ ಇವಾಗ ಒಂದು ಕಾಯಿ ನಮಗೆ ಮಂಜು ಕಾಲದಾಗ ಹಿಡಿತದೆ.
ಹ್ಞೂ
ಒಂದು ನವಂಬರು ಡಿಸೆಂಬರಾಗ ಕಾಯಿ ಕಚ್ಚಕ್ಕೆ ಸ್ಟಾರ್ಟ್ ಆಗ್ತದೆ.
ಚಳಿಗಾಲದಲ್ಲಿ ಕಟಿಂಗ್ ಕೊಟ್ಟರೆ ಚಳಿಗಾಲದಲ್ಲೇ ಇದು ಹೂವು ಕಚ್ಚೋದು.
ಹಾಂ ಹಾಂ, ಹೂವು ಕಚ್ಚಿಬಿಡ್ತದೆ.
ಹ್ಞೂ
ಆಮೇಲೆ ನಮಗೆ ಬರೋ ಅಷ್ಟೊತ್ತಿಗೆ ಒಂದು ಒಂದು ಮೂರನೇ ತಿಂಗಳು ಯುಗಾದಿ ಟೈಮ್ಗೆ ಬರ್ತದೆ ಅಣ್ಣ.
2ನೇ ತಿಂಗಳು 3ನೇ ತಿಂಗಳು ಹಣ್ಣಿರ್ತದೆ. ಹಾಂ, ಉಗಾದಿ ಟೈಮ್ ಬರ್ತದೆ.
ಯಾವ ಪ್ರತಿ ವರ್ಷನೂ ಇದೇ ಟೈಮ್ಗೆ ಬರೋದಾ?
ಹಾಂ, ಅದೇ ಟೈಮ್ಗೆ ಬರೋದು.
ಬೇರೆ ಟೈಮಲ್ಲಿ ಬರೋದಿಲ್ಲ. ಸ್ನೇಹಿತರು ನೋಡಿದ್ರಲ್ವಾ, ಈ ಕಾಯಿ ನಾವು ಯಾವಾಗಂದ್ರೆ ಅವಾಗ ಬರ್ತದೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಬಾರ್ದು. ಸೊ ಕಟಿಂಗ್ ಯಾವ ಟೈಮಲ್ಲಿ ಒಂದು ಕೋಲ್ಡ್ ಸೀಸನಲ್ಲಿ ಕೊಟ್ಟಾಗ ಅಲ್ಲಿಂದ ಹೂವು ಸ್ಟಾರ್ಟ್ ಆಗಿ ಅದಾದ ನಂತರ ನಮಗೆ ಒಂದು ಎರಡನೇ ತಿಂಗಳು ಅಥವಾ ಮೂರನೇ ತಿಂಗಳಿಗೆ ನಮಗೆ ಕಾಯಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸರಿ ಅಣ್ಣ, ಈಗ ನೀವು ಈ ಆಪಲ್ ಕೃಷಿ ಮಾಡಬೇಕು ಅಂತ ಯಾವ ರೀತಿ ನಿಮ್ಗೆ ಐಡಿಯಾ ಬಂತಣ್ಣ?
ಸರಿ, ಯೂಟ್ಯೂಬಾಗ ನೋಡ್ತಾ ಇದ್ದೆ, ಇಲ್ಲಿ ಹಲಸಿನ ಮಾರ್ಕೆಳಗೆ ಕೂತ್ಕೊಂಡು ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಯಾವುದು ಈ ಮರ ಕೆಳಗಡೆನಾ?
ಆ ಮಾರ್ಕೆಳಗ
ನೋಡಿ ಸ್ನೇಹಿತರೆ, ರೈತರಿಗೆಲ್ಲ ಒಂದು ಜ್ಞಾನೋದಯ ಆಗೋದು ಮರಗಳ ಕೆಳಗಡೆ. ಹಂಗೆ ಈ ಹಣ್ಣು ಅಷ್ಟೇ, ಈ ಮರದ ಕೆಳಗಡೆ ಕೂತ್ಕೊಂಡು ಯೂಟ್ಯೂಬಾಗ ನೋಡೋವಾಗ ಒಂದು ಐಡಿಯಾ ಬಂದದ್ದು. ಹಾಂ ಅಣ್ಣ.
ಆಪಲ್ ನೋಡ್ತಾ ಇದ್ದೆ.
ಹಾಂ.
ನನ್ನ ಮಗ ಒಬ್ಬನಿದ್ದ ಚಿಕ್ಕವನು, ಅವನಕ ಬುದ್ಧಿನೇ ಬಂದಿರಲಿಲ್ಲ.
ಹ್ಞೂ ಹ್ಞೂ
2ನೇ ಕ್ಲಾಸು 3ನೇ ಕ್ಲಾಸಾಗ ಇದ್ದ ಅವನು.
ಹ್ಞೂ
ಅವನ ಕೈಗೆ ಕೊಟ್ಟೆ, ನೋಡಪ್ಪ ಆಪಲ್ ಬಂದವೆ ನೋಡು ಅಂತ.
ಹಾಂ.
ನಾನು ಸೊಂಪಾಗ ಸೊಪ್ಪು ತೊಳೆದು ಅಲ್ಲಿ ಇಕ್ಬಿಟ್ಟು ಲಾಟ್ ಹಾಕಿ ಅದನ್ನು ಮೂಟೆ ಕಟ್ಟೋಣ ಅಂತೇಳಿ ಎದ್ದು ಹೋದೆ ಆ ಕೃಷಿ ಹೊಂಡ ಹತ್ರ ಹೋಗಿ ಅವನು ಮೂಟೆ ಕಟ್ಟಿದೆ.
ಹ್ಞೂ ಹ್ಞೂ ಹಾಂ. ಹ್ಞೂ ಹ್ಞೂ
ಬಂದು ನೋಡ್ದೇನಪ್ಪ ಆಪಲ್ಲು ಅಂದೆ.
ಹ್ಞೂ
ಅಪ್ಪ ಆಪಲ್ ಗಿಡ ಹಾಕ್ಬಿಡೋಣಪ್ಪ ಅಂದ.
ಹಾಂ ಹಾಂ.
ಸರ್, ಇದು ಆಪಲ್ ಗಿಡ ಎಲ್ಲಿ ಸಿಗ್ತೈತೆ ಗೊತ್ತಿಲ್ಲ.
ಹ್ಞೂ
ಆಯ್ತಪ್ಪ ಹಾಕ್ಬಿಡೋಣ ಅಂದೆ.
ಹ್ಞೂ
ಗುಣಿಗಳೆಲ್ಲ ಹಾಕ್ಸ್ಬಿಟ್ಟೆ, ಎಲ್ಲೇ ಸಿಗ್ತದೆ ಅಂತ ಅಂದ್ಕೊಂಡು ಗುಣಿಗಳೆಲ್ಲ ಹಾಕಿದ್ದೆ, ಎಲ್ಲ ರೆಡಿ ಮಾಡಿಬಿಟ್ಟೆ.
ಎಲ್ಲ ರೆಡಿ ಮಾಡಿಬಿಟ್ರೆ.
ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳಕ್ಕೆ ಸುಮಾರು ದುಡ್ಡು ಖರ್ಚು ಮಾಡಿದೆ.
ಹಾಂ,
26,000 ಖರ್ಚು ಮಾಡಿದ್ದೀನಿ.
ಬರೀ ನೀವು ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಂತಾನೆ ಅಷ್ಟು ಖರ್ಚು ಮಾಡಿದ್ರಿ.
ಇದು 36,000 36,000 ಖರ್ಚು ಮಾಡಿದ್ದೀನಿ. ನಾನು ಮಾಹಿತಿಯೂ ಸಿಕ್ಕಿಲ್ಲ, ಗಿಡನೂ ಸಿಕ್ಕಿಲ್ಲ.
ಸರಿ ಹೋಯ್ತು.
ಒಂದು ವರ್ಷ ಎಲ್ಲ ಉಣಕ್ಕೆ ಹೋಗಿಲ್ಲ.
ಹಾಂ,
ಗಿಡ ಸಿಕ್ಕಿದ್ರೆ ತಾನೇ ಉಣ್ಬೇಕು, ಗಿಡನೇ ಸಿಕ್ಕದಿದ್ರೆ ಎಲ್ಲಿ ಉಣೋದು?
ಹೌದಣ್ಣ ಹೌದಣ್ಣ. ಹ್ಞೂ ಹ್ಞೂ
ಉಣಿಲ್ಲ. ಆಮೇಲೆ ಮುಂದಿನ ವರ್ಷ ಅವ್ರು ಯಾರೋ ಬೋರ್ಗಳು ಹಾಕೋನು ಏಜೆನ್ಸಿ ಬಂದ.
ಹ್ಞೂ
ಆತನು ಎಲ್ಲೇ ಶಿರಾದ ಹತ್ರ ನೋಡಿದ್ನು ಅಂತೇಳಿದ್ನು.
ಆಪಲ್ ತೋಟ. ಓಕೆ.
ಆಪಲ್ ಗಿಡ ತೋಟ ಇಲ್ಲ ಅಲ್ಲಿ, ಹಾಂ ಗಿಡಗಳು.
ಹಾಂ ಹಾಂ, ಗಿಡಗಳು.
ಅವನು ಒಂದು 3,000 ಗಿಡ ಇಟ್ಕೊಂಡವನೇ.
ಹ್ಞೂ
ಅವನ ಹತ್ರ ಹೋದೆ, ನನಗೆ ಮಾಹಿತಿ ನ್ಯಾಯ ಕೊಡಿಲ್ಲ.
ಹ್ಞೂ
ಎಲ್ಲ ನಾವು ಹೋಗಲಿ ಅಂತೇಳಿ ನೀನು ಎಲ್ಲಿ ತರಿಸ್ತೀಯಾ ಅಂತಂದೆ.
ಹ್ಞೂ
ನಾನು ಹಿಮಾಲಯ ಡಾಕ್ಟರ್ ಶರ್ಮಕ್ಕ ಆ ಕಡೆಯಿಂದ ತರಿಸ್ತೀನಿ ಅಂದೆ.
ಹ್ಞೂ
ಅವ್ರ ನಂಬರ್ ಕೊಡಿ ಅಂದೆ.
ಹ್ಞೂ
ಅವ್ರ ನಂಬರ್ ಕೊಟ್ಟರು.
ಹ್ಞೂ
ಅವ್ರಿಗೆ ಫೋನ್ ಮಾಡಿದರೆ ಅವ್ರು ಹಿಂದಿನಾಗ ಮಾತಾಡಿದ್ರು, ನನಗೆ ಹಿಂದಿ ಬರಲ್ಲ.
ಹಾಂ
ಆಮೇಲೆ ಇಲ್ಲಿ ತಮಾರ್ಸ್ನಳ್ಳಿ ಐತೆ ನನ್ನ ತೋಟದ ಪಕ್ಕದಾಗ, ಅವ್ರನ್ನ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡು ಅವ್ರು ಹಿಂದಿನಾಗ ಮಾತಾಡ್ತಾರೆ.
ಹ್ಞೂ
ನನ್ಗೆ ಆಪಲ್ ಗಿಡ ಬೇಕು ಕೇಳೋ ಅಂತ ಹೇಳೋದನ್ನು ಅವರು ನಾನು ಕಡ್ಡಿ ಕಳಿಸ್ಕೊಡ್ತೀನಿ, ನಾಟು ಹಾಕ್ಕೊಂಡು ನೀವು ಉಣ್ಕೊಳ್ರಿ ಅಂತ ಅವ್ರು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನಾನು ಕಡ್ಡಿ ಬೇಡ, ಕವರ್ ಬೇಕು, ಅದು ಎಲ್ಲಿ ಸಿಗ್ತೈತೆ ಅಂತ ಕೇಳೋದನ್ನು ಅವರು ಬಿಜಾಪುರ ನಂಬರ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅವರು ಬಿಜಾಪುರ ನಂಬರ್ ಕೊಟ್ಟಾಗ ಆಮೇಲೆ ಇವ್ರಿಗೆ ಫೋನ್ ಮಾಡೋದನ್ನು ಬಿಜಾಪುರಕ್ಕೆ ಅವ್ರು ಕನ್ನಡದಾಗ ಮಾತಾಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಇನ್ನು ಇವರು ಸಾಹೇಬ್ರೇನು ಅವಶ್ಯಕತೆ ಇಲ್ಲ,
ಆಮೇಲೆ ನಮ್ಮ ಲ್ಯಾಂಗ್ವೇಜ್ ಎಲ್ಲ ನೀವೇ ಅವ್ರ ಜೊತೆ ಮಾತಾಡಿ.
ಮಾತಾಡ್ಕೊಂಡು ತರಿಸ್ಕೊಂಡೆ.
ಹ್ಞೂ
ಫಸ್ಟು 1 ಲಕ್ಷ ರೂಪಾಯಿ ಫೋನ್ಪೇ ಮಾಡಿಸಿದ್ದೆ ಅವ್ರಿಗೆ.
ಅಡ್ವಾನ್ಸ್. ಹ್ಞೂ ಹ್ಞೂ
ಬುಕ್ಕಿಂಗ್ ಮಾಡ್ಕೊಬೇಕು ಅಂದರು. ಅವ್ರು 20,000, 30,000, 40,000 ಎಷ್ಟೋ ಹೇಳಿದರು, ಮರ್ತು ಬಿಟ್ಟಿದ್ದೀನಿ ಅದನ್ನ.
ಹ್ಞೂ ಹ್ಞೂ
ಇಷ್ಟು ಸಾಕು, ಬುಕ್ಕಿಂಗ್ ಮಾಡ್ಕೊ, ಆಮೇಲೆ ಗಿಡ ಕಳಿಸ್ಕೊಡ್ತೀರಿ ಅಂದರು. ನನ್ಗೆ ಗಿಡ ಬೇಕೇ ಬೇಕು.
ಹ್ಞೂ ಇನ್ನೆಲ್ಲ ರೆಡಿ ಮಾಡಿಬಿಟ್ಟಿದ್ದೀರಲ್ವಾ?
ಒಂದು ವರ್ಷ ಆಗ್ಬಿಟ್ಟೈತೆ ನಾನು ರೆಡಿ ಮಾಡಿ.
ಹ್ಞೂ
ಆಮೇಲೆ 1 ಲಕ್ಷ ರೂಪಾಯಿ ಕಳಿಸ್ಕೊಟ್ಟೆ.
ಹ್ಞೂ
ಆಮೇಲೆ ಲೊಕೇಶನ್ ಕಳಿಸ್ಕೊಡು ಅಂದರು.
ಹ್ಞೂ
ನೋಡು, ಅಲ್ಲ ಇಟ್ಕೊಂಬದ ಹತ್ರ ನಿಂತ್ಕೊಂಡು ಲೊಕೇಶನ್ ಕಳಿಸ್ದೆ.
ಹ್ಞೂ
ಆಗಪ್ಪ ಗಿಡ ಎಲ್ಲ ಇಟ್ಕೊಂತಕ್ಕೆ ಬಂದೆ.
ಹಾಂ, ಬಂತು ಆಮೇಲೆ.
ಆಮೇಲೆ ಉಣ್ದೆ.
ಸರಿ ಅಣ್ಣ.
ಉಣಿದ್ದಾದ್ಮೇಲೆ ಒಂದು 2 ಅಡಿ ಬಿಟ್ಟು ಕಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ತಳಗ್ವರ್ಕು ಭೂಮಿವರ್ಕು ಹೊಡಿತದ ಚಿಗುರು.
ಹ್ಞೂ ನೆಲದಲ್ಲೇ. ಹಾಂ.
ಅದು ಎಲ್ಲ ತೆಗೆದ್ಬಿಟ್ಟು 2 3 ಇಟ್ಕೊಂಡು ಸರಿ ಅವು ಬಂದವು ಬಂದವು ಅರ್ಧ ಅರ್ಧ ಅಡಿ ಅರ್ಧ ಅರ್ಧ ಅಡಿ ಕಿಲ್ಲಾಕ್ತಾನೇ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ 10ನೇ ತಿಂಗ್ಳಕ್ಕೆ ಕಟಿಂಗು ಬಂತು.
ಹಾಂ
10ನೇ ತಿಂಗ್ಳಿಗೆ ನಾನು ಕಟಿಂಗ್ ಕೊಡಿಲ್ಲ, 2 ವರ್ಷಕ್ಕೆ ಬಿಟ್ಕೊಳ್ಳೋಣ, ವರ್ಷಕ್ಕೆ ಯಾಕೆ ಗಿಡ ಡೆವಲಪ್ಮೆಂಟು ಇರಲ್ಲ,
ಹ್ಞೂ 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 ಗಿಡನ ನೀವು ಬೆಳೆಸ್ಕೊಂಡ್ರಿ ಇನ್ನೂ ಒಂದು ವರ್ಷ, ಇಲ್ಲ ಬಿಟ್ಟಿದ್ರೆ ಬಂದಿರೋದಲ್ಲ ಅವಾಗಲೇ.
ಇನ್ನೂ ಒಂದು ವರ್ಷ ಬೆಳೆಸ್ಕೊಂಡು. ಹಾಂ, ಬಂದಿರೋದಂದರೆ ಕಮ್ಮಿ ಕುತ್ಕೊಳ್ಳೋದು ಫಸಲು.
ಹಾಂ ಹಾಂ, ಫಸಲು ನೀವು ಇವಾಗ
ನಾನು ಅಲ್ಲಿಗೂ ಒಂದು 20 ಕಾಯಿ ಬಿಟ್ಟಿದ್ದೆ.
ಹಾಂ
ನಮ್ಮ ಕಡೆ ಆಗೋದೇ ಇಲ್ಲ ಅಂತಾರೆ, ನೋಡೋಣ ಯಾವ ಥರ ಬರ್ತೈತೆ ಏನು ಎತ್ತ ಅಂತ ಒಂದು 20 ಕಾಯಿ ಬಿಟ್ಟಿದ್ದೆ.
ಹಾಂ, ಒಂದ್ಸಲಿ ನೋಡ್ಬಿಡೋಣ ಅಂತ. ಹ್ಞೂ
ಆದರೆ 20 ಕಾಯಿನೂ ಒಳ್ಳೆ ಚೆನ್ನಾಗಿ ಬಂತು, ಸೈಜೂ ಬಂತು, ಕಲ್ಲರೂ ಬಂತು, ಚೆನ್ನಾಗಿ ಬಂತು.
ಚೆನ್ನಾಗಿ ಕಲರು ಸೈಜು ಎಲ್ಲ ಬಂತು. ಹ್ಞೂ ಹ್ಞೂ
ಆಮೇಲೆ ಒಂದು ಹುಣಸೆ ಮರಗಳು ಉದುರ್ಸಕ್ಕೆ ಹೋಗಿ ಒಂದು ಆಟೋ ತಕ್ಕೊಂಡೆ, ಸಂತೆಗಳಾಗ ಮಾರ್ಗೋಣ ಅಂತ.
ಹಾಂ,
ಆ ಆಟೋದಾಗ ಒಂದು ಕಾಯಿನೂ ನಾನು ಹಾಕೇ ಇಲ್ಲ, ಎಲ್ಲ ನನ್ನ ತೋಟದಾಗೆ ಇಲ್ಲೇ ಸೇಲಾಗೈತೆ.
ಎಲ್ಲ ಇಲ್ಲೇ ಬಂದು ತಗೋಣ. ಏನು ಗೊತ್ತಣ್ಣ ಇದು, ಯಾಕಂದ್ರೆ ಕಾಶ್ಮೀರಕ್ಕೆ ಹೋಗಿ ಆಪಲ್ ಗಿಡ ನೋಡಬೇಕು, ಎಲ್ಲರಿಗೂ ಆಸೆ ಇರ್ತದೆ.
ಹೌದು ಹೌದು
ಆಪಲ್ ಅಂತ ಹೇಳಿದ್ರೆ ಮೈನ್ ಬೇಕಾಗಿರೋದು. ಡಾಕ್ಟರ್ ಹತ್ರ ಹೋದ್ರೇನೋ ಹೇಳೋದೇನು, ಆಪಲ್ ತಿಂದ್ರೆ, ಒಂದು ಆಪಲ್ ತಿಂದ್ರೆ ಡಾಕ್ಟರ್ ಹತ್ರ ಬರೋದಿರಲ್ಲ ಅಂತ ಹೇಳ್ತಾರೆ. ಆ ಗಿಡನೇ ನೋಡ್ಕೊಂಡು ಆ ಗಿಡದಲ್ಲಿ ಡೈರೆಕ್ಟಾಗಿ ಕಿತ್ಕೊಂಡು ಹೋಗ್ಬೋದಲ್ಲ ಅನ್ನೋದು ಒಂದು ಆಸೆ ಇರ್ತದಲ್ವಾ, ಅದಕ್ಕೋಸ್ಕರ ಬಂದು ಎಲ್ಲ ಇಲ್ಲೇ ತಗೊಂಡು ಹೋಗ್ಬಿಟ್ಟಿರ್ತಾರೆ.
ಹೌದು ಹೌದು, ಎಲ್ಲ ಇಲ್ಲೇ ತಗೊಂಡೋದ್ರು.
ಹಾಂ
ಆ ಸಾರಿ ಹೋದ ಸಾರಿ 1800 kg ಬಂದಿತ್ತು ಒಂದು ಎಕರೆಗೆ.
ಒಂದು ಎಕರೆಗೆ. ಹಾಂ. ಹ್ಞೂ
ಅಂದರೆ ಈ ಸಾರಿ ಇದು ಎರಡನೇ ಫಸಲು.
ಹ್ಞೂ ಹ್ಞೂ
ಈ ಸಾರಿ 1000 kg ಬಂತು ಅಷ್ಟೆ.
ಈ ಸಲ ಯಾಕಣ್ಣ ಕಡಿಮೆ ಆಯಿತು ಅಂತ?
ಈ ಜಡಿ ಮಳೆ ಹಿಡ್ಕೊಂಬಿಡ್ತು.
ಹಾಂ ಹಾಂ
ಜಡಿ ಮಳೆ ಹಿಡ್ಕೊಂಡಾಗ ಹೂವು ಎಲ್ಲ ಕ್ಲೀನಾಗಿ ಉದುರೋಗ್ಬಿಡ್ತು.
ಹಾಂ, ಮೊನ್ನೆ ಒಂದು 15-20 ದಿನ ಮಳೆ ಹಿಡೀತಲ್ಲ. ಹಾಂ ಹಾಂ ಹಾಂ, ಹಿಡ್ಕೊಂತು.
ಒಂದು ವಾರ ಹಿಡ್ಕಂತು.
ಹಾಂ.
ಆವಾಗ ಕ್ಲೀನಾಗಿ ಹೂವು ಎಲ್ಲ ಉದುರೋಗ್ಬಿಡ್ತು.
ಹ್ಞೂ
ಹೂವು ಉದುರೋತದ ಅನ್ನೋ ಕನ್ಫರ್ಮ್ ನನಗಿಲ್ಲ, ಯಾಕಂದರೆ ನಾನು ಹೊಸ್ದೆ, ಗೊತ್ತಾಯ್ತಾ?
ಹ್ಞೂ ಹ್ಞೂ
ನನ್ಕ ಯಾರೂ ಹೇಳ್ಕೊಡೋರು ಇಲ್ಲ, ಹಿಂಗೆ ಹೂವು ಉದುರ್ತದೆ ಮಳೆ ಹಿಡ್ಕೊಂಡ್ರೆ ಅಂತಂದು ಹೇಳ್ಕೊಡೋರು ಇಲ್ಲ.
ಹಾಂ ಹ್ಞೂ ಹ್ಞೂ
ಆದರೂ ನಾನು ಇವಾಗ ನಾನು ನೋಡಲಿಕ್ಕೆ ನಾನು ಹೇಳ್ತಾ ಇದ್ದೀನಿ.
ಇವಾಗ ಏನಾದರೂ ಒಂದು ಕೆಲಸಕ್ಕೆ ಇಳಿದಾಗ ಯಾರೋ ಸಪೋರ್ಟ್ ಇಲ್ಲ ಅಂದಾಗ ಅಲ್ಲಿ ನೋಡಿಕೊಂಡು ಅದರಲ್ಲಿ ಬರೋ ಅಂಥ ಇದನ್ನ ನಾವೇ ತಿಳ್ಕೊಂಡು ಅದಕ್ಕೆ ತಕ್ಕದಂಗೆ ನಾವೇ ಪಾಠ ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೇವೆ.
ಹಾಂ ಹೌದು.
ಇವಾಗ ಎರಡನೇ ಸಲ ಕಮ್ಮಿ ಆಗೋಯ್ತು. ಹ್ಞೂ ಹ್ಞೂ
ಇನ್ನೊಂದು ಇದಕ್ಕೆ ಭೂಮಿನಿಂದನೂ ಪೊಂಗಸ್ ಬರ್ತೈತೆ, ಮ್ಯಾಲಿನಿಂದನೂ ಪೊಂಗಸ್ ಬರ್ತೈತೆ.
ಹ್ಞೂ ಹ್ಞೂ ಎರಡು ಕಡೆಯಿಂದನೂ ಬರ್ತದೆ. ಹಾಂ.
ಅಂದರೆ ಮ್ಯಾಲಿನಿಂದ ಪೊಂಗಸ್ ಬಂದ್ರೂ ಭೂಮಿವರೆಗೂ ಹೋಗ್ತದೆ, ಭೂಮಿಯಾಗಿನಿಂದ ಪೊಂಗಸ್ ಬಂದ್ರೂ ಮ್ಯಾಲೆವರೆಗೂ ಒಣ್ಕೊಂಡು ಹೋಗ್ಬಿಡ್ತದೆ, ಗಿಡನೇ ಒಣಗೋಗ್ಬಿಡ್ತೈತೆ.
ಹ್ಞೂ ಗಿಡನೇ ಇದಾಗ್ಬಿಡ್ತದೆ. ಹಾಂ.
ಅದು ಈ ಮ್ಯಾಲಿನಿಂದ ಬಂದಿರೋದ್ರಕ್ಕೆ ಎಲ್ಲಿ ತನಕ ಒಣಗೈತೆ ಅಲ್ಲಿ ತನಕ ಅಲ್ಲಿ ಕಟ್ ಮಾಡಿ ಬಿಸಾಕಿ ಅದ್ರಕ್ಕೆ ಸಿವ ಸಿಕ್ಕೊಂಬೇಕು.
ಹ್ಞೂ COC.
ಇದನ್ನ ಕಟ್ ಮಾಡಿದವಾಗ ಪ್ರತಿಯೊಂದು ಕಡ್ಡಿಕ್ಕೂ ಸಿವ ಸಿಕ್ಲೇಬೇಕು.
ಹ್ಞೂ ಹ್ಞೂ ಅಣ್ಣ, ಕಟ್ ಮಾಡಿದವಾಗ ಈ COC ನೀವು ಇದು ಮಾಡಿರ್ತೀರಲ್ವಾ?
ಹಾಂ, ನೋಡಿ ಇಲ್ಲಿ ಇಕ್ಕಿದ್ದೀನಿ.
ನೋಡಿ ಇಲ್ಲಿ ಇಕ್ಕಿದ್ದೀರಲ್ಲ.
ಇಲ್ಲಿ ಈ ಥರ ಇದು ಸುಟ್ಕೊಂಬಂದಿರೋದು, ಇದು ಒಣ್ಕೊಂಡು ನೋಡಿ ಹಿಂಗೆ ಬಂದೈತೆ.
ಹಾಂ ಹಾಂ ಹ್ಞೂ ಒಣಗ್ಕೊಂಡು ಹೋಗ್ತಾ ಇರ್ತದೆ. ಹಾಂ,
ಇದು ಫಸ್ಟ್ ಇಕ್ಕಿದ್ದೀನಿ ಇಲ್ಲಿ.
ಇವಾಗ ಇಲ್ಲಿ ಕಟ್ ಮಾಡ್ತೀರಲ್ಲ, ಇದಕ್ಕೆಲ್ಲ COC ಹಾಕ್ಬಿಡ್ತೀರ, ಆವಾಗ ಅದನ್ನ ಅಲ್ಲಿಗೆ ನಿಂತ್ಕೊಂಡ್ಬಿಡ್ತದೆ ಒಣಗೋದು.
ಹಾಂ ಹಾಂ, ಸಿವಾಸಿ ಹಾಕಬೇಕು, ನಿಂತ್ಕೊಂತದೆ.
ಹಾಂ.
ನೋಡಿ ಇದು ಒಣ್ಕೊಂಡು ಇಲ್ಲಿಗೆ ಬಂದೈತೆ, ಇಲ್ಲಿ ಕಟ್ ಮಾಡಿದ್ದೀನಿ.
ಹ್ಞೂ
ಅಂದರೆ ಇಲ್ಲಿಗೆ ಒಣಗಿರೋದು ಇದು, ಇಲ್ಲಿ ಕಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಕಟ್ ಮಾಡಿ ಇಲ್ಲಿ ಸಿವಾಸಿ ಇಕ್ಕಿದ್ದೀನಿ. ಇನ್ನು ಇದು ಹೋಗಲ್ಲ, ಒಣಗಲ್ಲ
ಒಣಗಲ್ಲ. ಸರಿ ಅಣ್ಣ, ಇವಾಗ ಮೊದಲು ಇನ್ನೊಂದು ವಿಚಾರ ಕೇಳಬೇಕು. ಈಗ ಗಿಡದಿಂದ ಗಿಡಕ್ಕೆ ಎಷ್ಟು ದೂರ ಕೊಟ್ಟಿದ್ದೀರಾ, ಸಾಲಿಂದ ಸಾಲಿಗೆ ಎಷ್ಟು ದೂರ ಕೊಟ್ಟಿದ್ದೀರಾ?
ಸರ್. ಗಿಡನಿಂದ ಗಿಡಕ್ಕೆ ಹತ್ತು, ಸಾಲಿನಿಂದ ಸಾಲಕ್ಕೂ ಹತ್ತು, ಹತ್ತಕ್ಕೆ ಹತ್ತು ಕೊಟ್ಟಿದ್ದೀನಿ.
10 ಅಡಿ ಕೊಟ್ಟು 10ಕ್ಕೆ 10. ಸರಿ ಅಣ್ಣ, ಗೊಬ್ಬರ ವಿಚಾರಕ್ಕೆ ಬಂದಾಗ ಫಸ್ಟ್ ರೆಡಿ ಮಾಡಿದ್ರಲ್ಲ, ಏನೇನು ಗೊಬ್ಬರ ಕೊಟ್ಟರು?
ಫಸ್ಟು ಗುಣಿಕ ಗೊಬ್ಬರ ಫಸ್ಟ್ ಕರೆ ಮಣ್ಣು ಹಾಕಿದೆ.
ಹಾಂ. ಹ್ಞೂ ಹ್ಞೂ
ಹೊಸಕೋಟೆ ಕೆರೆನಿಂದ ಅದು ಕಾಯಿಲೆನ ಕೊಂಡ್ಕೊಂಬಂದೆ ನಾನು, ಕರೆ ಮಣ್ಣನ್ನು ಕೊಂಡ್ಕೊಂಬಂದು ಹಾಕಿದ್ನಿ.
ಹ್ಞೂ ಹ್ಞೂ ಹ್ಞೂ
ಅದು ಕರೆ ಮಣ್ಣು ಹಾಕಿದ್ರೆ ಕೆಂಪು ಮಣ್ಣಾಗ ಕರೆ ಮಣ್ಣು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ ಅಂತೇಳಿಬಿಟ್ಟು ಕರೆ ಮಣ್ಣು ತಗೊಂಬಂದೆ.
ಹ್ಞೂ ಹ್ಞೂ
ಆ ಫಂಗಸ್ ಬರೋದಕ್ಕೆ ಕಾರಣ ಈ ಕರೆ ಮಣ್ಣೆ.
ನೀವು ಮಾಮೂಲಿಯಾಗೆ ಉಣ್ಬಿಟ್ಟಿದ್ರೆ ಏನೋ ಚಿಂತೆ ಇರ್ತಾ ಇರಲಿಲ್ಲ.
ಏನೂ ಇರ್ತಿರಲಿಲ್ಲ, ಏನು ಎಫೆಕ್ಟೇನೇ ಇರ್ತಿರಲಿಲ್ಲ.
ನೀವು ಅದನ್ನ. ಹಾಂ.
ಆ ಕರೆ ಮಣ್ಣು ಹಾಕ್ಲಿಕ್ಕೆ ಇದು ಮ್ಯಾಲಿನಿಂದ ಕೆಳಗಿನಿಂದ ಕೂಡ ಬರೋಂಥದ್ದು ಕಾಯಿಲೆ ಅದ್ರನಿಂದನೇ ಬರ್ತಾ ಇರೋದು, ಕರೆ ಮಣ್ಣಿನಿಂದ.
ಹ್ಞೂ ಹ್ಞೂ ಓಹೋ, ಅದು ಹಾಕೋದೆಲ್ಲ ಬೇಡ ಅಂತ.
ಅದು ಆ ಕರೆ ಮಣ್ಣಾಗ ಆಗೋದೇ ಇಲ್ಲ.
ಹಾಂ,
ಆಪಲ್ ಗಿಡ ಕರೆ ಮಣ್ಣಾಗ ಟಚ್ಚೇ ಮಾಡೋಂಗಿಲ್ಲ.
ಇದೆಲ್ಲ ಕೆಂಪು ಮಣ್ಣು ನಿಮ್ಮದು.
ಇದೆಲ್ಲ ಕೆಂಪು ಮಣ್ಣೆ.
ಹಾಂ ಹಾಂ.
ಈ ಕೆಂಪು ಮಣ್ಣು ಇದು ನಮ್ಮ ತೋಟದಾಗ ಮಣ್ಣೆ ಹಾಕ್ಕೊಂಡಿದ್ದಿದ್ರೆ ಏನು ಎಫೆಕ್ಟ್ ಆಗ್ತಿರಲಿಲ್ಲ.
ಅದು ಕರಿಯ ಮಣ್ಣು ಮೇಲೆ ನಮ್ಮ ತೋಟದಾಗಿನ ಮಣ್ಣೆ ಹಾಕಿದೆ.
ಹಾಂ. ಹ್ಞೂ.
ಅದ್ರ ಮೇಲೆ 3 ಮಕ್ರಿ ನಮ್ಮ ತಿಪ್ಪೆ ಗೊಬ್ಬರ ಹಾಕಿದೆ.
ತಿಪ್ಪೆ ಗೊಬ್ಬರ. ಹಾಂ.
ಅದ್ರ ಮೇಲೆ ನಮ್ಮ ತೋಟದಾಗಿನ ಮಣ್ಣೆ ಹಾಕಿದೆ.
ಹ್ಞೂ.
ಅದ್ರ ಮೇಲೆ ಕಾನ್ಗಿಂಡಿ, ಹೊಂಗೆ ಹಿಂಡಿ ಒಂದೊಂದು KG ಕೊಟ್ಟಿದ್ದೀನಿ ಒಂದೊಂದು ಗಿಡಕ್ಕೆ.
ಒಂದೊಂದು ಗಿಡಕ್ಕೆ. ಹ್ಞೂ.
ಕ್ಲೀನಾಗಿ ಹಾಕಿಬಿಟ್ಟು ಮುಚ್ಚಾಕಿದೆ.
ಹ್ಞೂ.
ಮುಚ್ಚಾಕಿ ಆಮೇಲೆ ನೀರಿಕ್ಕಿದೆ.
ಹ್ಞೂ.
ನೀರು ಇಕ್ಕಿಬಿಟ್ಟು ಚೆಂದ ಕುತ್ಕೊಂಡ ಮೇಲೆ ಆಮೇಲೆ ಗಿಡ ಉಣಿರೋದು.
ಹ್ಞೂ. ಅಣ್ಣ, ಈಗ ಇಷ್ಟೆಲ್ಲ ಹೇಳಿದ್ರೆ ನನ್ನ ನೀರು ವಿಚಾರಕ್ಕೆ, ನೀರು ವಿಚಾರ, ಕೋಳಿ ಗೊಬ್ಬರ ಬೇಡ ಇದಕ್ಕೆ.
ಹ್ಞೂ. ಇಲ್ಲ ಇಲ್ಲ, ಕೋಳಿ ಗೊಬ್ಬರ ಹಾಕಂಗಿಲ್ಲ.
ನೀರು ವಿಚಾರಕ್ಕೆ ಬರೋಣ. ನೀರು ವಿಚಾರಕ್ಕೆ ಬಂದಾಗ ಎಷ್ಟೊತ್ತು ಕೊಡ್ತೀರಾ, ಎಷ್ಟು ದಿನಕ್ಕೆ ಕೊಡ್ತೀರಾ?
ಇದು ಫಸಲಿದ್ದಾವಾಗ ಡೈಲಿ 1 ಅವರ್ ಬಿಡ್ತಾಯಿದ್ದೆ, ದಿನ 1 ಅವರು.
ಹ್ಞೂ. ದಿನ ಒಂದು ವಾರ. ಹ್ಞೂ.
ಮರ ತುಂಬ ಫಸಲಿರೋದು, ಅದಕ್ಕೆ ನೀರು ಅವಶ್ಯಕತೆ ಇರ್ತದೆ ಅಂಥೇಳಿ ದಿನ 1 ಅವರ್ ಬಿಡೇನೆ.
ಹ್ಞೂ. ಹಾಂ.
ಈ ಫಸಲು ಇಲ್ದವಾಗ ಒಂದು ವಾರಕ್ಕೆ ಒಂದು ಸಾರಿ,
ಹಾಂ.
ಅಷ್ಟು. ಹಾಂ ಹಾಂ.
ವಾರಕ್ಕೊಂದು ಸಾರಿ ಇಲ್ಲ 2 ಸಾರಿ ಕೊಡ್ಬೋದು.
ಆ ಗಿಡದಲ್ಲಿ ಹೂವು ಬಂದಮೇಲೆ ಕಾಯಿ ನಮಗೆ ಹಾರ್ವೆಸ್ಟ್ಗೆ ಕೀಳೋದಕ್ಕೆ ಬರ್ಬೇಕಂದ್ರೆ ಎಷ್ಟು ತಿಂಗಳು ತಗೋದು?
5 ತಿಂಗಳ ಬೇಕಾಗ್ತದೆ
ಹೂವು ಬಂದಮೇಲೆ 5 ತಿಂಗಳು. ಹಾಂ
ಕಟ್ಟಿಂಗು. ನಾವು 10ನೇ ತಿಂಗಳ ಕಟ್ಟಿಂಗ್ ಕೊಟ್ಟರೆ 2ನೇ ತಿಂಗಳು 3ನೇ ತಿಂಗಳಾಗ ಹಣ್ಣಿರ್ತದೆ.
ಹಾಂ ಹಾಂ
ಅದಕ್ಕೆ ಲೆಕ್ಕ ಹಾಕಿ ಎಷ್ಟು ತಿಂಗಳ ಬೇಕಾಗ್ತದೆ ಅಂತ.
ಹಾಂ 5 ತಿಂಗಳಾಯಿತು.
5 ತಿಂಗ್ಳಿಗೆ ಬರ್ತದೆ.
10ನೇ ತಿಂಗಳ ಕೊಟ್ಟರೆ 2ನೇ ತಿಂಗಳು 3ನೇ ತಿಂಗಳಿಗೆ 5-6 ತಿಂಗಳು ಲೆಕ್ಕ
ಹಣ್ಣಿರ್ತದೆ.
ಹಾಂ,
ಬರ್ತದೆ.
ಹಾಂ,
ಹಾಂ,
ಹಣ್ಣಿರತ್ತೆ.
ಹಣ್ಣು ಇರ್ತದೆ, ಹಣ್ಣಿರ್ತದೆ.
ಹಣ್ಣಿರ್ತದೆ ಹೌದು. ಹಾಂ ಅಣ್ಣ,
ಸೇಲಿಂಗ್ ಆತಾ ಇರ್ತದೆ.
ಹ್ಞೂ.
ಆಮೇಲೆ ಇದಣ್ಣ ಹೇಳಿದ್ರಲ್ವಾ, ಇವಾಗ ಕಟಿಂಗ್ ಇದೆಲ್ಲ ಕಾಯೆಲ್ಲ ಕಟಿಂಗ್ ಆಗುತ್ತದೆ, ಆಮೇಲೆ ಎಷ್ಟು ದಿನಕ್ಕೆ ಕೊಡ್ಬೋದು ನೀರು?
ಕಾಯೆಲ್ಲ ಕಟ್ಟಿಂಗ್ ಆದಮೇಲೆ ಆವಾಗ ಆವಾಗ ವಾರಕ್ಕೊಂದೊಂದು ಸಾರಿ,
ಕಟಿಂಗ್ ಆಗೋದ್ಮೇಲೆ
ಸುಮ್ಮನೆ
ವಾರಕ್ಕೊಂದೊಂದು ಸಾರಿ.
ಸುಮ್ಮನೆ ಸ್ವಲ್ಪ
ಜೀವಂತವಾಗಿರೋದಕ್ಕೆ.
ಹಾಂ,
ಸ್ವಲ್ಪ ಬುಡ ನೆನೀತಾ ಇದ್ರೆ ಸಾಕು. ಅಣ್ಣ, ಇನ್ನು ಔಷಧಿಗಳ ವಿಚಾರಕ್ಕೆ ಬರೋಣ. ಏನಾದರೂ ಔಷಧಿ ಹೊಡಿಬೇಕಾ?
ಔಷಧಿಗಳು ಹೂವು ಬಂದವಾಗ ಹೂವು ಕಚ್ಚಾಕ 2 ಕೋಟ ಹೊಡಿಬೇಕು.
ಹ್ಞೂ. ಹ್ಞೂ.
ಆಮೇಲೆ ಪಿಂದೆ ಕಚ್ಚಾಕ 2 ಕೋಟ ಹೊಡಿಬೇಕು, ಇಷ್ಟೇ.
ಹ್ಞೂ. ಹ್ಞೂ.
ಇನ್ನೇನು ಹುಳ ಏನಾನ ಬಿದ್ದರೆ ಹುಳಕ್ಕೆ ಹೊಡ್ಕೊಬೇಕಾಗ್ತದೆ.
ಹ್ಞೂ. ಹ್ಞೂ.
ಹುಳ ಏನು ಬೀಳಲ್ಲ.
ಈ ಊಜಿ ಕಚ್ತದ ಅಣ್ಣ ಇದಕ್ಕೆ?
ಇಲ್ಲ ಇಲ್ಲ, ಊಜಿ ಗೀಜಿ ಏನಿಲ್ಲ.
ಏನು ಕಚ್ಚಲ್ಲ.
ಈಗೇನು ಕಚ್ಚಿರಲ್ಲ. ಇನ್ನು ಪಕ್ಷಿಗಳು ಅವ್ಯಾವ ಜುಟ್ಟೆ ಹಾಕ್ಲಿ ಪಿಚ್ಕೆ ಹಾಕ್ಲಿಕ್ಕೆ ಆ ಥರ ಇರ್ತದೆ.
ಹಾಂ, ಮತ್ತು ಈ ಪಕ್ಷಿಗಳು ಚಿಕ್ಕ ಚಿಕ್ಕವು? ಹಾಂ, ಚಿಕ್ಕ ಚಿಕ್ಕವು. ಹಾಂ.
ಅದೊಂದು ಹಕ್ಕಿಲಿ ಬಿಟ್ಟರೆ ಬೇರೆ ಯಾವ ಹಕ್ಕಿಲಿನೂ ತಿನ್ನಲ್ಲ.
ಹಾಂ, ಯಾವುದು ತಿಂತಾ ಇಲ್ಲ.
ಅಣ್ಣ, ಇವಾಗ ಇದಕ್ಕೆ ದಾಳಿಂಬೆಗೆ ಚುಕ್ಕೆ ರೋಗ ಬರ್ತದಲ್ಲ, ಆ ಥರ ರೋಗ ಏನಾದರೂ ಬರ್ತದೆ?
ಈ ಇದ್ರಕ್ಕೆ ಈಕ ಯಾವುದು ನಾನು ಕಂಡಿರಲಿಲ್ಲ.
ಹಾಂ
ಹ್ಞೂ.
ಈಕ ಯಾವುದು ಚುಕ್ಕೆ ರೋಗ ಬಂದಿರಲಿಲ್ಲ, ಇಲ್ಲ ಊಜಿ ಕುಚ್ಚಿರಲಿಲ್ಲ,
ಹಾಂ ಹಾಂ.
ಹ್ಞೂ.
ಏನಿಲ್ಲ, ಚೆನ್ನಾಗಿ ಬರ್ತೈತೆ.
ಅದು ಇದಾಯ್ತಣ್ಣ. ರೋಗಗಳ ವಿಚಾರಕ್ಕೆ ಬಂದಾಗ ಯಾವ್ದು ಬರ್ತದಣ್ಣ ರೋಗಕ್ಕೆ?
ಅದೇ ಫಂಗಸ್ಸು.
ಅದು ಫಂಗಸ್ ಬಿಟ್ಟರೆ ಇನ್ನೇನು ಬರೋದಿಲ್ಲ.
ಅದೇ ಪೊಂಗಸ್ ಅದು ಬಿಟ್ಟರೆ ಬೇರೆ ಇನ್ನೇನು ಕಂಡ್ಕೊಂಡಿರಲಿಲ್ಲ, ಈಕ ನಾನು ನೋಡಿರಲಿಲ್ಲ ಅಷ್ಟೇ.
ಹಾಂ ಅಣ್ಣ.
ಹಣ್ಣು ಪ್ರಾರಂಭ ಆದಮೇಲೆ ಅಣ್ಣ ಎಷ್ಟು ತಿಂಗಳು ಕೊಯ್ಬೋದು ನೀವು?
ಒಂದು ತಿಂಗಳ ಕೊಯ್ಬೋದಣ್ಣ, ಮುಗ್ದಾತದಣ್ಣ.
ಒಂದು ತಿಂಗಳಲ್ಲಿ ಮುಗಿದೋಗುತ್ತೆ. ಹಾಂ
ಮತ್ತು ಇದಣ್ಣ, ಇದು ಏನಪ್ಪ ಗೊಬ್ಬರಗಳು ಆಮೇಲೆ ಏನಾದರೂ ಕೊಡ್ತೀರಾ?
ನಾವು 9ನೇ ತಿಂಗಳ ಕೊಡಬೇಕು, 10ನೇ ತಿಂಗಳ ಕಟಿಂಗ್ ಕೊಟ್ಕೊಬೇಕು.
ಹಾಂ, ಮೊದಲು ಗೊಬ್ಬರ ಕೊಟ್ಟು ಆಮೇಲೆ ಕಟಿಂಗ್.
10ನೇ ತಿಂಗಳಾಗ ಕಟಿಂಗ್ ಕೊಡಬೇಕು.
ಹಾಂ, ಏನು ಗೊಬ್ಬರ ಕೊಡ್ತೀರಾ ಆ ಟೈಮಲ್ಲಿ?
ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ನಮ್ಮ ತಿಪ್ಪೆ ಗೊಬ್ಬರ ಇಷ್ಟೇ.
ಹಾಂ, ಅಷ್ಟೇ. ಸೈಡಲ್ಲಿ ಕೊಟ್ಬಿಟ್ಟು ಮಣ್ಣು ಹಾಕ್ಬಿಡ್ತೀರ.
ಹಾಂ, ಸೈಡಲ್ಲಿ ಹಾಕ್ಬಿಟ್ಟು ಮಣ್ಣು ಹಾಕಿಬಿಟ್ಟು ಆಮೇಲೆ ಒಂದು ತಿಂಗ್ಳಕ್ಕೆ ಕಟ್ಟಿಂಗ್ ಕೊಟ್ಕೊಳೋದು.
ಹ್ಞೂ. ಹ್ಞೂ. ಇದಣ್ಣ ಇವಾಗ ಕಳೆಗ್ಲಿ ಇಷ್ಟೆಲ್ಲ ಮೊಳಿತದಲ್ಲ, ಇದೇನು ಚಿಂತೆ ಇಲ್ಲ, ಮರನೇನು ಮಾಡೋದಿಲ್ಲ.
ಎಲ್ಲೇನ ಮಳ್ಕೊಂಡ್ಲಿ ಬಿಡು, ಮರನೇನು ಮಾಡೋದು, ಏನು ಮರನೇನು ಮಾಡ್ತದೆ ಅದು, ಮರನೇನು ತೆಗಿಸ್ತೀನಿ.
ಇದನ್ನೇನೋ ತೆಗಿಸ್ತೀರಾ ಅಥವಾ ಏನು ಮಾಡ್ತೀರಾ? ನಾನು ಇವಾಗ ನೋಡಿ ಉಳುಮೆ ಮಾಡಿದ್ದೀರಾ, ಇವಾಗ ಬುಡುಗ್ಲ ಹತ್ರ ಇರೋದನ್ನ ಏನು ಒರೆಸ್ತೀರಾ?
ಹಾಂ, ವರ್ಷಕ್ಕೆ.
ಕಳೆ ಮಧ್ಯಾಹ್ನ ಹೊಡಿಯೋದಿಲ್ಲ ಇದರಲ್ಲಿ,
ಹಾಂ, ಕಳೆ ಔಷಧಿ ಹೊಡೆಯಂಗಿಲ್ಲ ಸರ್.
ಎಷ್ಟು ಗಿಡ ಒಟ್ಟಾರೆ
ಹೊಡಿಯಂಗಿಲ್ಲ ಇದರಲ್ಲಿ. ಓಕೆ,
ಒಟ್ಟಾರೆ ಎಷ್ಟು ಗಿಡ ಅಂತ ಕೇಳಿ.
ಇದು ಅದೇ ಟೋಟಲ್ ಇವಾಗ ಇದು 1.25 ಎಕರೆ ಹೇಳಿದ್ರಲ್ಲ, ಎಷ್ಟು ಗಿಡ ಕೊಳ್ಸಿದ್ದೀರ?
ಸರ್ 442 ಗಿಡ.
400.
ಹಾಂ,
ಒಂದು ಗಿಡದ ಬೆಲೆ ಎಷ್ಟು ಬಿತ್ತು ನಿಮ್ಗೆ?
300 ರೂಪಾಯಿ ಬಿತ್ತು ಸರ್.
ಈಗ ಅಣ್ಣ ಏನಾದರೂ ಅಕಸ್ಮಾತ್ ಯಾರಾದರೂ ನಿಮ್ಮ ಮುಖಾಂತರ ಗಿಡ ಗಿಡ ತಗೊಂತೀನಿ ಅಂತ ಹೇಳಿದ್ರೆ ಏನಾದರೂ ತರಿಸ್ಕೊಡ್ತೀರಾ ನೀವು?
ಹಾಂ, ತರಿಸ್ಕೊಡ್ತೀನಿ ಸರ್, ತರಿಸ್ಕೊಡ್ತೀನಿ,
ತರಿಸ್ಕೊಡ್ತೀರಾ? ನಿಮ್ಮ ನಂಬರ್ ಏನಾದರೂ ಹಾಕ್ಬೋದಾ ಇದರಲ್ಲಿ?
ವೆರೈಟಿಗಳು ಯಾವ್ದಾದ್ರು ಇದೆ ಸರ್?
ಹಾಕ್ಕೊಳ್ಳಿ ಸರ್.
ಹಾಂ ಸರಿ ಅಣ್ಣ. ಯಾರಾದರೂ ಯಾಕಂದರೆ ಫಸ್ಟ್ ಕೇಳೋದು ಜನ ನಂಬರ್ ಕೊಡಿ, ನಾವು ತರ್ಸ್ಕೊಂತೀರಿ ಅಥವಾ ಮಾಡ್ತೀರಿ ಅಂತ ಅಂಥವ್ರು.
ಆಲ್ರೆಡಿ ಐತೆ ಸರ್ ನಂದು.
ಹಾಂ, ನಿಮ್ಮದು ವಿಡಿಯೋಗಳು ತುಂಬಾ ಇದ್ದಾವೆ.
ಹಾಂ, ಅಂದರೆ ಇದು ಲೊಕೇಶನ್ ಸಮೇತ ಐತೆ,
ಆದರೂ ನಮ್ಮದು ಒಂದು ಇರಲಿ
ಹ್ಞೂ,
ನನ್ನ ತೋಟದ ಲೊಕೇಶನ್ನೇ ಐತೆ.
ಓಕೆ ಓಕೆ.
ಹಾಂ, ನನ್ನ ಜಾತಕ ಎಲ್ಲ ಸಿದ್ದೇನಹಳ್ಳಿ ಆಪಲ್ ಬಸವರಾಜ್ ಅಂತ ಹೊಡೆದ್ರೆ ಹಾಂ ನನ್ನ ಜಾತಕನೇ
ಹೆಸರೇ
ಇದ್ರ ವೆರೈಟಿಗಳು.
ಬಂದ್ಬಿಡ್ತೈತೆ.
ಬಂದ್ಬಿಡ್ತಾರೆ.
ಹಾಂ,
ಇದ್ರಾಗ ಅಣ್ಣ ಇನ್ನು ಇವಾಗ ನೀವು ಹಾಕಿರೋದು ಬಂದು ಕೆಂಪುದು, ಇನ್ನ ಏನಾದರೂ ಬೇರೆ ತಳಿಗಳೈತಾ ಇದರಲ್ಲಿ?
ಇಲ್ಲ ಸರ್, ನಮ್ಮ ಬಿಸಿಲ್ಕ ಆಗಂಥದ್ದು ವೆರೈಟಿ ಇದೆ.
ಹಾಂ, ಇದೇನ ಹೆಸರೇನಾದರೂ ಇದೆಯಾ ಇದಕ್ಕೆ?
ಅಣ್ಣ 94, ಡಾರ್ಸೆಟ್ ಗೋಲ್ಡು,
ಅಣ್ಣ 19 ಅಲ್ಲ, ಡಾರ್ಸೆಟ್ ಗೋಲ್ಡ್.
ಇವು ಮೂರು ಜಾತಿ ಬರ್ತೈತೆ ಸರ್. ಅಣ್ಣ 94, ಡಾರ್ಸೆಟ್ ಗೋಲ್ಡು.
19. ಹಾಂ
ಅಣ್ಣ 94 ಒಳ್ಳೆ ಟೇಸ್ಟ್ ಇರ್ತೈತೆ, ಅದು ಶೇಪೆಕಾಯಿ ಕಾತ್ರ ಇಷ್ಟಿಷ್ಟು ಕಾತ್ರನೇ ಇರೋದು.
ಹಾಂ, ಚಿಕ್ಕದು.
ಇದು ನನಗೆ ತೋಟಕ್ಕೆಲ್ಲ 9 ಗಿಡ ಅವೆ ಅಷ್ಟೇ.
ಹ್ಞೂ ಹ್ಞೂ,
ಆ 9 ಗಿಡದಾಗೂ ಕಾಯಿಯನ್ನು ನಾನು ಈಗ ಯಾರಿಗೂ ಕೊಟ್ಟಿರಲ್ಲ,
ನೀವು ಮನೆಗೆ ಮಾತ್ರ ಬಳಕೆ ಮಾಡ್ತೀರಾ.
ನಾನೇ ತಿಂದಿರೋದು.
ಈಗ ನಾವು ಬೆಳೆದು ನಾವು ತಿಂದಿಲ್ಲ ಅಂದ್ರೆ ಏನು ಪ್ರಯೋಜನ ಬಿಡ್ರಿ, ಅದು ಇಟ್ಕೋಬೇಕು.
ಆ 9 ಗಿಡದಾಗೂ ನಾನೇ ತಿಂದಿರೋದು.
ಹಾಂ.
ಗಿಡದ ಆಯಸ್ಸು ಎಷ್ಟು ವರ್ಷ ಇರ್ಬೋದು ಅಂತ ಏನಾದ್ರು ಹಾಂ
ಗೊತ್ತಿಲ್ಲ ಸರ್, ಗಿಡದ ಆಯುಸು ಎಷ್ಟು ವರ್ಷ ಇರ್ತೈತೆ ಅಂತ ಗೊತ್ತಿಲ್ಲ.
ಹಾಂ
ಆದರೂ ಬರೀ ಆಪಲ್ ಮಾಡೋದು ಸೂಕ್ತವಲ್ಲ, ಇದ್ರಾಗ ಬೇರೆ ಏನಾದರೂ ಹಾಕ್ಕೊಂಬೋದು.
ಹಾಂ ಹಾಂ
ಏನೋ ಈಗ ನಾನು ಬಟರ್ ಫ್ರೂಟ್ಸ್ ಗಿಡ ತಂದಿದ್ದೀನಿ, ಇನ್ನೂ ಹಾಕಿರಲಿಲ್ಲ.
ಹ್ಞೂ
ತಗೊಂಡು ಮಿಡ್ಲಲ್ಲಿ ನಾಟಿ ಮಾಡೋಕ್ಕೆ. ಹಾಂ
ಇದ್ರಾಗೆ 20ಕ್ಕೆ 20 ಹಿಡ್ಕೊಂಡು
ಹ್ಞೂ,
ಹಾಂ ಹಾಂ
ಉಣಿ ಬಿಡ್ತೀನಿ ಅವನು.
ಎರಡೆರಡು ಸಾಲ್ಕ ಅವ ಒಂದೊಂದು. ಹಾಂ, ಹ್ಞೂ
ಹಾಂ, ಒಂದೊಂದು ಹಾಕ್ತೀನಿ.
ಹಾಂ
ಅಂದರೆ 2 ಬೆಳೆ ಇಟ್ಕೊಂಡ್ರೆ
ಹ್ಞೂ,
ಹಾಂ
ಅದು ವರ್ಷಕ್ಕೆ 2 ಬೆಳೆ, ಇದು ವರ್ಷಕ್ಕೆ ಒಂದೇ ಬೆಳೆ.
ಹಾಂ ಹೌದು
ವರ್ಷದಿಂದ ವರ್ಷಕ್ಕೂ ನಾನು ಇದನ್ನೇ ನೋಡ್ಕೊಂಡಿದ್ದೀನಿ,
ಹೌದು.
ಆಗಲ್ಲ ಸ್ವಾಮಿ.
ವರ್ಕೌಟ್ ಆಗಲ್ಲ.
ಹೌದು.
ಹಾಂ ಹಾಂ
ಅದ್ರಕ್ಕೆ ಅದು ಇದ್ದರೆ ಅದು ವರ್ಷಕ್ಕೆ 2 ಬೆಳೆ ಬರ್ತಾ ಇರ್ತದೆ
ಹಾಂ
ಯಾವ್ದು butter fruits?
butter Fruit.
Butter fruit.
ಹ್ಞೂ,
ಅದನ್ನ ಹಾಕ್ಕೊಂಡ್ರೆ ಅದ್ರಕ್ಕ ಇದ್ರಕ್ಕ ಹಾಂ
ಹ್ಞೂ
ಇವಾಗ ಅದಿಲ್ದವಾಗ ಇದು, ಇದಿಲ್ದವಾಗ ಅದು ಅಷ್ಟೇ.
ಬರ್ತಾ ಇರ್ತದೆ.
ಹಾಂ,
ಸಂಸ್ಥೆ ಇರಲ್ಲ ಮಣಿಕ.
ಒಟ್ನಾಗ ಅದು ಕರೆಕ್ಟ್.
ದುಡ್ಡು ಕಾಣಕ್ಕೆ.
ಅಣ್ಣ ಕೈ ನಿಂತೋದ್ರೆ ಆಮೇಲೆ ಖರ್ಚು, ದುಡ್ಡಿಲ್ಲ ಅಂತ ಹೇಳಿದ್ರೆ ಕೈ ನಿಂತ್ರೆ ಜಾಸ್ತಿ ತೊಂದರೆ.
ಹಾಂ, ಹೌದೌದು.
ರೊಟೇಷನ್ ಆಗ್ತಾ ಇದ್ರೇನೆ ಜೀವನ. ಒಟ್ನಲ್ಲಿ ನೀವು ಯೋಚನೆ ಮಾಡಿರೋದು ಕರೆಕ್ಟಾಗಿ ಐತೆ, ಮಾಡಿ ಅಣ್ಣ, ನಿಮ್ಗೆ ಅದರಲ್ಲೂ ಇದು ಸಿಗ್ಲಿ.
ಹಾಂ, ಅಲ್ಲ, ಯಾರಾದರೂ ಮಾಡ್ಕೊಂಡ್ರೆ ಇವೆರಡು ಹಾಕ್ಕೊಂಡ್ರೆ ಬೇರೆ ಏನು ಬೆಳೆನೂ ಹಾಕ್ಕೊಂಡ್ಲಿ, ಇದ್ರಕ್ಕೇನು ಎಫೆಕ್ಟ್ ಏನಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ನಾನು ಏನು ಬೆಳೆ ಹಾಕಿರಲಿಲ್ಲ, ಬರೀ ಇದನ್ನೇ ನೋಡ್ಕೊಂಡಿದ್ದೀನಿ.
ಈಗ ಅಣ್ಣ ನಿಮ್ಮನ್ನ ನೋಡಿ ಈ ಒಂದು ಸುತ್ತಮುತ್ತ ಯಾರಾದರೂ ಬೆಳೆದಿರೋದುಂಟ? ಇದನ್ನ ಹಾಕಿದಾರ?
ಇಲ್ಲ. ಇಲ್ಲ ಸರ್.
ನೀವೊಬ್ರೆ ನೀವು ಧೈರ್ಯ ಮಾಡಿ ಮುನ್ನುಗ್ಗಿದ್ದೀರಾ, ಅಷ್ಟು ತಲೆ ಕೆಡಿಸ್ಕೊಂಡು ಹಿಡ್ಕೊಂಡಿದ್ದೀರಾ, ಕೆಲಸನ ಮಾಡ್ತಾ ಇದ್ದೀರಾ.
ಹೌದು ಸರ್.
ಇನ್ಯಾರಿಗೂ ಅಷ್ಟು ಪೇಷನ್ಸ್ ಇರಲ್ಲ. ಓಕೆ ಸರ್. ಅಣ್ಣ,
ನಮ್ಮ ಬೆಂಗಳೂರು ಜಿಲ್ಲೆಗೆ ನಾನೇ ಸರ್.
ಹೌದಣ್ಣ, ನಾವೆಲ್ಲೂ ನೋಡಿರ್ಲಿಲ್ಲ, ಅದಕ್ಕೆ ಅಲ್ಲ ನಮ್ಮ ಬರದ್ನಾಡಲ್ಲಿ ನೀವು ಆಪಲ್ ಬೆಳೆದಿರ ಅಂತ
ಹೌದು ಸರ್. ಇಲ್ಲ ಸರ್, ಈ ಗಿಡ ನಮ್ಮ ತಾತನೂ ನೋಡಿರಲಿಲ್ಲ ಸರ್, ಅವ್ರ ತಾತನೂ ನೋಡಿರಲಿಲ್ಲ, ಆದರೂ ನಾನು ನೋಡಿದ್ದೀನಿ.
ಒಟ್ಟಿನಲ್ಲಿ ಅದು ಕರೆಕ್ಟ್. ಸರಿ ಅಣ್ಣ.
ಈ ಗಿಡನೇ ಯಾರು ನೋಡಿರಲಿಲ್ಲ. ನೀವು ಯಾರಾದರೂ ನೋಡಿದ್ರೆ ಹೇಳ್ರಿ.
ಇಲ್ಲ ಅಣ್ಣ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ನೀವು ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ?
ಇಲ್ಲ.
ಇನ್ನ ಇದ್ರಲ್ಲಿ ಹಸ್ರಾಪಲ್ ಏನೋ ಬರ್ತದೆ ಅಂತ ಹೇಳಿದಾರೆ, ಆ ಕಡೆ ಎಲ್ಲ ಚಿಕ್ಕಬಳ್ಳಾಪುರದ ಹತ್ರ ಇದೆ ಅಂತ ಹೇಳಿದಾರೆ.
ಹಾಂ,
ಅದೇನಾದ್ರೂ ಗೊತ್ತಾದ್ರೆ ಅವ್ರ ಹತ್ರನ ಹೋಗಿ ಒಂದು ವಿಡಿಯೋ ಮಾಡ್ಕೊ ಬರ್ತೀರಾ, ಯಾರಿಗಾದ್ರೂ ಯೂಸ್ ಆಗ್ತದೇನೋ ನೋಡೋಣ.
ಅದು ಹಸ್ರಾಪಲ್ಲು ಗೊತ್ತಿಲ್ಲ ಸರ್, ಅದು ಯಾವ ಥರ ಬರ್ತೈತೆ.
ನನಗೂ ಯಾರೋ ಹೇಳಿದ್ದು, ನಮ್ಮ ಫ್ರೆಂಡ್
ನಮ್ಮ ಕಡೆ ಆಪಲ್ಗಳು ಕಾಯಿ ಬರೋದೇ ಇಲ್ಲ ಅಂದ್ಬಿಟ್ಟೆ ಡೌಟ್ ಮೇಲೆ ಯಾರು ನಾಟಿ ಮಾಡ್ತಾರಿಲ್ಲ.
ಯಾರೋ ನಾಟಿ ಮಾಡಲ್ಲ.
ನಾಟಿ ಮಾಡಿರಲ್ಲ.
ನೀವು ಧೈರ್ಯ ಮಾಡಿದ್ದೀರಾ, ಅದಕ್ಕೆ ನಿಮ್ಗೆ ಮೆಚ್ಚಬೇಕು ನಿಮ್ಮನ್ನ.
ಇಲ್ಲ ಸರ್, ಇದು ನಾನು ಆಪಲ್ ಗಿಡ ಅಂತಂದು ಹೇಳ್ತಾ ಇದ್ರು ಯಾರೂ ನಂಬಿಲ್ಲ ಸರ್.
ಹ್ಮ್
ಹಾಂ
ಏ ಇವನು ನಮ್ಮ ಕಡೆ ಆಪಲ್ ಆಗಲ್ಲ
ಹ್ಮ್
ಹಾಂ
ಅಂತಂದು ಅಂತಾನೆ ಇದ್ದರು.
ಹಾಂ
ಹಾಂ
ಆದರೂ ನಾನು ಇದು ಆಪಲ್ ಗಿಡ ಅಂದ್ರೇ ಯಾರೂ ನಂಬಿಲ್ಲ.
ಹ್ಮ್
ಹಾಂ
ಬರೋದು ನೋಡೋದು, ಏನು ಗಿಡ ಇವು ಆಪಲ್ ಗಿಡ, ಲೇ ಅಲ್ಲ ಹೇಳಲೇ ಅನ್ನೋರು.
ತಮಾಷೆ ಮಾಡ್ತಾನೆ. ಹಾಂ ಹಾಂ
ಆದರೂ ಜನಗಳು ಹಿಂಗೆ ಅನ್ನೋರು.
ಜನಗಳಿಗೆ ಏನು ಬಿಡಿ ಸ್ವಾಮಿ ಅನ್ನೋರಿಗೆ.
ಹಾಂ
ಇದು ಆಪಲ್
ಹಾಂ
ಬಿಟ್ಟಾಗೂ ಬಂದು ಕೇಳಿದರು, ಏನು ಕಾಯಿ ಇದು ಅಂತ.
ಹಾಂ
ಆಪಲ್ ಕಾಯಿ ಅಂದರೆ ಆಪಲ್ ಕಾಯಿ ಹೇಳೋ ಅಲ್ಲ ಹೇಳೋ ಅಂದರೆ ನಾನು ಯಾವುದೋ ಮೆಡಿಷನ್ ಕಾಯಿ ಹೋಗೋ ಅನ್ನೇನಾ ಹಂಗೆ ಹೇಳು.
ಹಾಂ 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 ಅದೇ. ಹಾಂ
ಇದು ಕಲ್ಲರ್ ಬರೋ ತನಕ ಆಪಲ್ ಅನ್ನೋದೇ ಗೊತ್ತಾಗೋಲ್ಲ, ಕಲ್ಲರ್ ಬಂದ ಮೇಲೆ ಆಮೇಲೆ ಆಪಲ್ ಗಿಡ ಇದು ಅಂತಂದು ಗೊತ್ತಾಯ್ತು ನಮ್ಮ ಕಡೆ.
ಹಾಂ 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 ರುಚಿನಲ್ಲಿ ಕಾಯಿ ಬಂದಮೇಲೆ ಇದಕ್ಕೆ ಮತ್ತೆ ಅಂಗಡಿನಲ್ಲಿ ಏನು ಅದು ಕಾಶ್ಮೀರ ಆಪಲ್ಗೆ.
ರುಚಿ ಅಂದರೆ ಇದು ಫ್ರೆಶ್ಶಾಗಿ ತೆಗಿತೀವಲ್ಲ ಗಿಡದಾಗಿನಿಂದ, ಹುಳಿ ಬರ್ತೈತೆ.
ಹಾಂ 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 ಹಾಂ
ಫ್ರೆಶ್ಶಾಗಿ ನಮ್ಮ ಗಿಡದಿಂದ ತೆಗಿತೀರಲ್ಲ, 3-4 ದಿನ ಒಂದು ವಾರ ಇಟ್ಕೊಂಡು ತಿಂದರೆ ಆವಾಗ ನಾವು ಅಂಗಡಿಯಾಗ ತಗೊಂಡು ತಿನ್ನೋ ಸ್ವೀಟ್ ಬರ್ತೈತೆ, ಅಲ್ಲಿ ತನಕ ಬರಲ್ಲ.
ಹಾಂ ಆಮೇಲೆ ಹಾಂ ಹಾಂ ಹಾಂ
ಆದರೂ ಹುಳಿ ಆದ್ರೂ ಇದೊಂಥರ ಸ್ವೀಟ್ ಇರ್ತದೆ,
ಹಾಂ ಸ್ವಲ್ಪ ಲೈಟಾಗಿ ಉಳಿದ್ರೆ ಅದು ಚೆನ್ನಾಗಿರುತ್ತೆ. ಹಾಂ ಹಾಂ
ಚೆನ್ನಾಗಿರ್ತದೆ. ಆದರೆ ಎಲ್ಲ ಆಯ್ಕೆ ಮಾಡೋದು ಹುಳಿನೇ.
ಹಾಂ
ನನಗೆ ಹುಳಿನೇ ಕೊಡು, ಹುಳಿನೇ ಕೊಡು.
ಹಾಂ ಹಾಂ
ಯಾಕಂದರೆ ಈಗ ನಾನು ಮಾರ್ತಾ ಇದ್ದೀನಲ್ಲ, ಬಂದವರೆಲ್ಲ ನಂಗೆ ಹುಳಿನೇ ಕೊಡು, ಹುಳಿನೇ ಕೊಡು, ಹುಳಿನೇ ಕೊಡು, ಹಣ್ಣಾಗಕ್ಕೆ ಬಿಡ್ತಾ ಇಲ್ಲ.
ಹಾಂ ಹಾಂ ಆಲ್ಮೋಸ್ಟಾಗಿ 2 ಕೊಯ್ಲು 1 ಟನ್ ಮೇಲೆ ಚಿಲ್ಲರೆ ಕಿದ್ರೆ ಎಲ್ಲ ಇಲ್ಲೇ ಸೇಲ್ ಮಾಡ್ಕೊಂಬಿಟ್ರೆ ಮಾರ್ಕೆಟ್ಗೆ ಏನು ತೊಂದರೆ ಆಗಿಲ್ಲ.
ಎಲ್ಲ ಇಲ್ಲ, ಎಲ್ಲ ಇಲ್ಲ.
ಎಲ್ಲೋ ಒಂದು ಕಾಯಿ ಹಾಕಿಲ್ಲ ಅಂತ
ಮಾರ್ಕೆಟು ನನಗೆ ಸರ್,
ಹಾಂ
ಎಲ್ಲ ಇಲ್ಲ.
ಮಾರ್ಕೆಟು ನನಗೆ ಗೊತ್ತಿಲ್ಲ.
ಹಾಂ
ಮಾರ್ಕೆಟಕ್ಕೆ ಹಾಕಿ ಈ ರೇಟ್ ಹೋಗ್ತದೆ ಅಂತಂದು ಹೇಳಕ್ಕೆ ನನಗೆ ಮಾರ್ಕೆಟ್ ಗೊತ್ತಿಲ್ಲ.
ಹಾಂ
ಇವತ್ತಿಗೂ ಮಾರ್ಕೆಟ್ಗೊಂದು ಕಾಯಿ ಹಾಕಿರಲಿಲ್ಲ.
ಹಾಂ
ಮುಂದೆ ನೋಡೋಣ ಸರ್, ಮಾರ್ಕೆಟ್ಗೆ ಹಾಕ್ದೇವಾಗೆ ಮಾರ್ಕೆಟ್ ರೇಟ್ ಗೊತ್ತಾಗೋದು, ಅಲ್ಲೇ ತನಕ ಗೊತ್ತಾಗಲ್ಲ ಸರ್.
ಹಾಂ ಹಾಂ ಇನ್ನೂ ಗಿಡ ದೊಡ್ಡದಾಗ್ದಂಗೆಲ್ಲ ಇಳುವರಿನೂ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ, ನನಗನ್ಸಿದ್ದು ಮಾತ್ರ ಮಾರ್ಕೆಟ್ಗೆ ಹೋಗಂಗೆ ಇಲ್ಲ, ನಾನು ಇಲ್ಲೇ ಮಾರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಹಾಂ ಇವಾಗ ನಮ್ಮ ಚಾನಲೆಲ್ಲ ಪ್ರಸಾರ ಆಗ್ಬಿಟ್ರೆ ನಿಮಗೆ ಇನ್ನೂ ಮಾರ್ಕೆಟ್ಗೆ ಇನ್ನೂ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ.
ಬರ್ತದೆ ಬರ್ತದೆ. ನೆಕ್ಸ್ಟು ಇನ್ನು ಬರೋ ವರ್ಷದಲ್ಲೇ ಜನಗಳು ಇನ್ನೂ ಒಂದಷ್ಟು ಜನ ಬರ್ತಾರೆ.
ಹಾಂ, ನೆಕ್ಸ್ಟ್. ಹಾಂ, ನೆಕ್ಸ್ಟ್ ಕ್ವಶನ್ ಸಾಕು.
ಹಾಂ, ಓಕೆ ಅಣ್ಣ, ಇದೆಲ್ಲ ಇಷ್ಟೆಲ್ಲ ನೀವು ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಹೇಳ್ಕೊಡೋದಿಲ್ಲ. ನೀವು ನಿಮ್ಮ ಇದೆಲ್ಲ ಬಿಟ್ಟು, ಅಂದರೆ ಹೇಳ್ಕೊಡ್ಬಾರ್ದು ಅನ್ನೋ ಮನಸ್ಥಿತಿ ಬಿಟ್ಟು ಎಲ್ಲರಿಗೂ ಗೊತ್ತಾಗಲಿ ಅಂತ ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀರಾ. ನಿಮಗೆ ದೇವರು ಇದೇ ರೀತಿಯೇ ಚೆನ್ನಾಗಿ ಫಸಲು ಕೊಡಲಿ. ಇನ್ನಷ್ಟು ನೀವು ಮಾಡ್ಬೇಕಂತಿದ್ದೀರಲ್ಲ ಬಟರ್ ಫ್ರೂಟು ಇದೆಲ್ಲ, ಆ ಕೃಷಿನೂ ನಿಮ್ಮ ಕೈ ಹಿಡೀಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ ಸರ್.